ಹಾಯ್ ಹಲೋ ವೀಕ್ಷಕರೇ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾಡೋಕ್ಕಿಂತಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಇರುತ್ತೆ ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಆಗ್ಬಿಟ್ಟು ನಿಮ್ಮ ಗಾಡಿಗಳು ಫೋಟೋಸ್ಗಳು ಹಾಕ್ಬೋದು ಮತ್ತು ನಿಮ್ಮ ಫ್ರೆಂಡ್ಸ್ಗಳ್ಗೂ ಹೇಳಿ ಅವರು ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ ತೀ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರುತ್ತೆ ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಆ ಯೂಟ್ಯೂಬ್ ಚಾನಲ್ಲಿ ನಾನು ಎಲ್ಲ ಯಾರು ಕೇಳಿರ್ತಾರೆ ಯೂಟ್ಯೂಬ್ ಚಾನಲ್ ಗುರುತು ತಿಳಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ ಆ ಯೂಟ್ಯೂಬ್ ಚಾನಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಬೆಲ್ಲೈಕನ್ ಕೂಡ ಒತ್ತಿ ನಾವು ಯಾವುದೇ ವೀಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವೀಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ ಇನ್ನು ಗಾಡಿ ಓನ ಏನು ಹೇಳಿದ್ದಾರೆ ಕೇಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಲೋ ಸರ್ ವ್ಯಾಜ್ನಾರ್ ಕಾರ್ ಹಾಕಿದಾರಲ್ಲ ಹೌದು ಆಟೋಮೆಟಿಕ್ ಅದು

ಇತರ ಮತ್ತೆ ಡಾಕ್ಯುಮೆಂಟ್ಸ್ ಲರನ್ನಿಂಗ್ ಇದೆ ಎಲ್ಲ ರನ್ನಿಂಗ್ ಇದೆ ಸರ್ ಎಫ್ ಟಿ ಇನ್ಶೂರೆನ್ಸ್ ಇಲ್ ರನ್ನಿಂಗ್ ಇದೆ ಗಾಡಿ ಕೆಲಸ ಸರ್ ಏನಾಗಿಲ್ಲ ಸರ್ ಓಕೆ ಸರ್ ಗಾಡಿಗೆ ಎಲ್ಲ ಇದೆ ಕಂಡೀಷನ್ ಪವರ್ ಪವರ್ ವಿಂಡೋ ಸೆಂಟ್ರಲ್ ಲಾಕ್ ಎಲ್ಲ ಇದೆ ಈ ತರ ಬರುತ್ತೆ ನಿಮ್ಮ ಗಾಡಿ ಯಾರು ಹೌದು ಟಾಪ್ ಎಂಡ್ ಗಾಡಿ ಟಾಪ್ ಎಂಡ್ ಆಯ್ತು

ನಾಲ್ಕು ಲಕ್ಷದ ಇದ್ರೆ ಮೂವತ್ತು ಮಾಡಿ ಕೊಡ್ತೀರ ಹಾಂ ಮೂವತ್ತು ಸಾವಿರಕ್ಕೆ ಮಾಡಿ ಕೊಡ್ತೇನೆ ಇವಾಗ ಫುಲ್ ಕ್ಯಾಶ್ ಇದೆ ಸರ್ ಗಾಡಿ ಇದು ಹೌದು ಫುಲ್ ಕ್ಯಾಶ್ ಲೋನ್ ಇಲ್ಲವೇ ಇಲ್ಲ ಹ್ಞೂ ಹ್ಞೂ ತಗೊಳ್ಳೋರು ಬೇಕಾದ್ರೆ ಮಾಡ್ಕೊಳ್ಬೋದು ಓಕೆ ಹಾಂ ನಾಲ್ಕು ಲಕ್ಷ ಇದ್ರೆ ಮೂವತ್ತು ಸಾವಿರ ಮಾಡಿ ಕೊಡ್ತೀರ ನಮ್ಮ ಕಡೆಯಿಂದ ತೊಂದರೆ ಹೌದು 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 ಇದೇ ಫೈನಲ್ ರೇಟ ಇನ್ನು ಬಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ ಸರ್ ಅವರು ಬನ್ನಿ ಸರ್ ಯಾವುದಕ್ಕೂ ದೊಡ್ಡ ಅಮೌಂಟ್ ಅಲ್ಲ ಹಾಂ ಅಂದರೆ ಹೆಚ್ಚಿನವರು ಲೋನೇ ಕೇಳ್ತಾರೆ ನಮಗೆ ಮತ್ತೆ ಅಮೌಂಟ್ ಬರಲಿಕ್ಕೆ ಸುಮಾರು ತಡ ಆಗ್ತದೆ ಹಾಂ ಹಾಂ ಕ್ಯಾಶ್ ಪಾರ್ಟಿ ಆದ್ರೆ ನೋಡುವ ಹೆಚ್ಚು ಕಮ್ಮಿ ಮಾಡುವ